ಆತ್ಮೀಯ ಫ್ರೆಂಡ್ಸ್, ನಾವಿಂದು ರಸ್ತೆ ಬದಿಗಳಲ್ಲಿ ಮತ್ತು ತಿಪ್ಪೆ ಗುಂಡಿಗಳಲ್ಲಿ ಬೆಳೆದಿರ್ತಕ್ಕಂಥ ಮಾವಿನ ಸಸಿಗಳನ್ನ ತೆಗೆದುಕೊಂಡು ಇವುಗಳನ್ನು ಇವುಗಳನ್ನು ವೇಸ್ಟ್ ಕವರ್ ಅಂದರೆ ಹಳೆ ಚೀಲದಲ್ಲಿ ಹಚ್ಚುವ ಸುಲಭ ವಿಧಾನ ತಿಳಿಸ್ಕೊಡ್ತೇನೆ, ಬನ್ನಿ. ನಿಮ್ಮ ಸುತ್ತಮುತ್ತಲೂ ದೊರೆತಕ್ಕಂಥ ರಸ್ತೆ ಬದಿಗಳಲ್ಲಿ ಹುಟ್ಟಿರ್ತಕ್ಕಂಥ ಮಾವಿನ ಸಸಿಗಳು ಅಥವಾ ನೀವೇ ಸ್ವಂತ ತಿಂದು ಹಣ್ಣನ್ನು ತಿಂದು ನಂತರ ಹಾಕಿರ್ತಕ್ಕಂಥ ಮಾವಿನ ಗೊಟ್ಟ ಗೊಟ್ಟಗಳಿಂದ ಹುಟ್ಟಿರ್ತಕ್ಕಂಥ ಈ ಮಾವಿನ ಸಸಿಗಳನ್ನು ಕಿರಾಣಿ ತಂದ ನಂತರ ಉಳಿತಕ್ಕಂಥ ಹಳೆ ಚೀಲ ಕವರ್ಗಳಲ್ಲಿ ಈ ರೀತಿ ಮಣ್ಣನ್ನು ತುಂಬಿ ಅವುಗಳನ್ನು ಬೆಳೆಸಬೇಕು. ಸುಲಭವಾಗಿ ಈ ರೀತಿ ಅರ್ಧ ಮಣ್ಣು ಹಾಕಿದ ನಂತರ ಸಾಧ್ಯವಾದಷ್ಟು ಇನ್ನೊಂದು ಗೊಟ್ಟವನ್ನು, ಮಾವಿನ ಗೊಟ್ಟವನ್ನು ಇಡ್ತಾ ಇದ್ದೀನಿ. ಇದು ಕೂಡ ನಾಟಿ ಆಗಲೆಂದು. ಇಷ್ಟೇ ಫ್ರೆಂಡ್ಸ್. ಕೊನೆಗೆ ಇಟ್ಟು ಸ್ವಲ್ಪ ಮೇಲ್ಭಾಗದಲ್ಲಿ ಮಣ್ಣು ಹಾಕಿ ಇಟ್ಟರೆ ಮುಗಿಯಿತು. ಇಷ್ಟೇ ಸುಲಭವಾಗಿ ಮಾವಿನ ಸಸಿಯನ್ನು ಹಚ್ಚುವ ಸುಲಭ ವಿಧಾನ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ, ಬನ್ನಿ. ನಂತರ ಇದಕ್ಕೆ ನೀರು ಹೋಗಲು ಸ್ವಲ್ಪ ಪ್ರಮಾಣದ ಒಂದು ನಾಲ್ಕೈದರಿಂದ ಐದರಿಂದ ಆರು ತೂತವನ್ನು ಹಾಕಿ ತೂತು ತಳಭಾಗದಲ್ಲಿ ಹಾಕಬೇಕು. ಸ್ವಲ್ಪ ಪ್ರಮಾಣದ ಇದಕ್ಕೆ ನೀರನ್ನು ಹಾಕಬೇಕು. ಇಷ್ಟೇ ಫ್ರೆಂಡ್ಸ್. ದಯಮಾಡಿ Virupakshappa Palled YouTube ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮುಟ್ಟಿ. ಪರಿಸರ ಬೆಳೆಸಿ, ಪರಿಸರ ಉಳಿಸಿ. ಈ ಸಸಿಗಳನ್ನು ಆದಷ್ಟು ನಿಮ್ಮ ತೋಟಗಳಲ್ಲಿ, ಮನೆಯ ಮುಂದೆ, ಶಾಲಾ ಕಾಲೇಜು, ದೇವಸ್ಥಾನಗಳ ಮುಂದೆ ನಾಟಿ ಮಾಡಬೇಕಾಗಿ, ಹಚ್ಚಬೇಕಾಗಿ ತಮ್ಮಲ್ಲಿ ವಿನಂತಿ.